ಋಷಿಗಳು ಕೇಳಿದರು, ಮಹಾನುಭಾವ ಸೂತರೇ, ಈ ಪ್ರಸಂಗವನ್ನು ಕೇಳಿ ನನಗೆ ಬಹಳ ಆಶ್ಚರ್ಯವಾಗ್ತಾ ಇದೆ. ಏಕೆಂದರೆ ಬ್ರಹ್ಮ, ವಿಷ್ಣು, ಶಂಕರ ಇವರೇ ಮೂವರು ಸನಾತನ ದೈವಗಳಾಗಿದ್ದಾರೆ ಎಂದು ವೇದ, ಶಾಸ್ತ್ರ, ಪುರಾಣ ಮತ್ತು ವಿದ್ವಜನರು ಸದಾ ನಿರ್ಣಯಿಸಿರುವರು. ಇವರಿಂದ ಮಿಗಿಲಾದ ದೇವತೆ ಈ ಬ್ರಹ್ಮಾಂಡದಲ್ಲಿ ಇಲ್ಲವೇ ಇಲ್ಲ. ಬ್ರಹ್ಮನು ಇಡೀ ಜಗತ್ತನ್ನು ಸೃಷ್ಟಿಸುವನು. ಜಗತ್ತಿನ ಸಂರಕ್ಷಣೆ ಭಗವಾನ್ ವಿಷ್ಣುವಿನ ಅಧೀನದಲ್ಲಿದೆ. ಪ್ರಳಯ ಕಾಲದಲ್ಲಿ ಶಂಕರನೇ ಅದನ್ನು ಸಂಹಾರ ಮಾಡುವನು. ಈ ಜಗತ್ ಪ್ರಪಂಚಕ್ಕೆ ಇವರೇ ಮೂವರು ದೇವತೆಗಳಾಗಿದ್ದಾರೆ. ಇವರು ವಾಸ್ತವವಾಗಿ ಒಂದೇ ಆಗಿದ್ದು ಕಾರ್ಯವಶ ಸತ್ವ, ರಜ ಮತ್ತು ತಮ ಈ ಗುಣಗಳನ್ನು ಸ್ವೀಕರಿಸಿ ಬ್ರಹ್ಮ, ವಿಷ್ಣು, ಶಂಕರ ಎಂಬ ಹೆಸರುಗಳಿಂದ ವಿಖ್ಯಾತರಾಗುತ್ತಾರೆ. ಈ ಮೂವರಲ್ಲಿ ಪರಮಪುರುಷ ಭಗವಾನ್ ವಿಷ್ಣುವು ಸರ್ವಶ್ರೇಷ್ಠನಾಗಿರುವನು. ಅವನು ಜಗತ್ತಿನ ಸ್ವಾಮಿ ಮತ್ತು ಆದಿದೇವನೆಂದು ಕರೆಯಲ್ಪಡುವನು. ಅವನಲ್ಲಿ ಎಲ್ಲವನ್ನು ಮಾಡುವ ಸಾಮರ್ಥ್ಯವಿದೆ. ಬೇರೆ ಯಾವ ದೇವತೆಯೂ ಆ ಅತುಲ ತೇಜಸ್ವಿ ಶ್ರೀ ವಿಷ್ಣುವಿನಂತೆ ಶಕ್ತಿಶಾಲಿಯಲ್ಲ. ಹಾಗಿರುವಾಗ ಇಂಥ ಸರ್ವಸಮರ್ಥ ಪರಮಪ್ರಭು ಭಗವಾನ್ ವಿಷ್ಣುವು ಯೋಗಮಾಯೆಗೆ ಅಧೀನನಾಗಿ ಹೇಗೆ ಮಲಗಿಬಿಟ್ನು? ಮಹಾನುಭಾವರೇ, ಹೀಗೆ ನಮಗೆ ಬಹಳ ಸಂದೇಹ ಉಂಟಾಗಿದೆ. ಇಂತಹ ಮಂಗಲಮಯ ಪ್ರಸಂಗವನ್ನು ಹೇಳುವ ಕೃಪೆ ಮಾಡಬೇಕು. ಸುವ್ರತರೇ, ನೀವು ಮೊದಲು ಸೂಚಿಸಿದ ಪರಮಪ್ರಭು ವಿಷ್ಣುವಿನ ಮೇಲೆಯೂ ಅಧಿಕಾರ ಸ್ಥಾಪಿಸಿದ ಆ ಶಕ್ತಿ ಯಾವುದು? ಅವಳ ಸೃಷ್ಟಿಯು ಹೇಗಾಯಿತು? ಆಕೆಯಲ್ಲಿ ಇಷ್ಟೊಂದು ಪರಾಕ್ರಮವು ಹೇಗೆ ಬಂತು? ಅವಳ ಪರಿಚಯವೇನು? ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಬೇಕು. ಎಲ್ಲರ ಸ್ವಾಮಿಯು, ಜಗತ್ತಿಗೆ ಗುರುವು, ಸರ್ವೋತ್ತಮ ಆತ್ಮನು, ಪರಮಾನಂದ ಸ್ವರೂಪನು, ಸಚ್ಚಿದಾನಂದಮಯ ವಿಗ್ರಹನು, ಎಲ್ಲರ ಸೃಷ್ಟಿಕರ್ತನು, ಎಲ್ಲರನ್ನು ಸಂರಕ್ಷಿಸುವವನು, ರಜೋಗುಣದಿಂದ ರಹಿತನು, ಸರ್ವತ್ರ ವಿಚರಿಸಬಲ್ಲವನು, ಪರಮಪವಿತ್ರ ಪರಾತ್ಪರನು ಆದ ಸರ್ವಗುಣ ಸಂಪನ್ನ ಭಗವಾನ್ ಶ್ರೀ ವಿಷ್ಣುವು ವಿವಶನಾಗಿ ನಿದ್ದೆಯಲ್ಲಿ ಅಚೇತನನಂತೆ ಹೇಗಾದನು? ನಿಮ್ಮಲ್ಲಿ ಅಪ್ರತಿಮ ಜ್ಞಾನವು ತುಂಬಿದೆ. ನಮಗೆ ಉಂಟಾದ ಈ ಮಹಾನ್ ಸಂದೇಹವನ್ನು ತಾವು ತಮ್ಮ ಜ್ಞಾನಮಯ ಖಡ್ಗದಿಂದ ಕತ್ತರಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳ್ತಾರೆ, ಮುನಿವರ್ಯರೇ, ಈ ಸಂದೇಹವನ್ನು ದೂರ ಮಾಡಬಲ್ಲವನು ಈ ಚರಾಚರ ತ್ರೈಲೋಕ್ಯದಲ್ಲಿ ಯಾರಿದ್ದಾನೆ? ಬ್ರಹ್ಮಪುತ್ರರಾದ ನಾರದರು, ಕಪಿಲರೇ ಆದ ದಿವ್ಯ ಪುರುಷರು ಕೂಡ ಈ ಪ್ರಶ್ನೆಗೆ ಉತ್ತರಿಸಲು ನಿರುಪಾಯರಾಗುತ್ತಾರೆ. ಮಹಾನುಭಾವರೇ, ಈ ಪ್ರಶ್ನೆಯು ಬಹಳ ಗಹನವೂ ವಿಚಾರಣೀಯವೂ ಆಗಿದೆ. ಇದರ ಸಂಬಂಧದಲ್ಲಿ ನಾನೇನು ಹೇಳಬಲ್ಲೆನು? ಇಷ್ಟು ವಿಶಾಲವಾದ ಈ ಚರಾಚರ ಜಗತ್ತನ್ನು ಉತ್ಪನ್ನ ಮಾಡಿದ ಭಗವಾನ್ ವಿಷ್ಣುವನ್ನೇ ವೇದಗಳಲ್ಲಿ ಸರ್ವಾಂತರ್ಯಾಮಿ ಮತ್ತು ಎಲ್ಲರ ರಕ್ಷಕನೆಂದು ಹೇಳಲಾಗಿದೆ. ಆದ್ದರಿಂದ ವೈದಿಕ ಸಿದ್ಧಾಂತಗಳನ್ನು ಒಪ್ಪಿಕೊಂಡವರೆಲ್ಲರೂ ಈ ಪರಮಪ್ರಭು ಭಗವಾನ್ ನಾರಾಯಣನ ಚರಣಗಳಲ್ಲಿ ತಲೆಯನ್ನು ಬಾಗಿ ಅವನನ್ನೇ ಉಪಾಸಿಸುತ್ತಾರೆ. ಹಾಗೆಯೇ ಕೆಲವರು ಶಂಕರನ ಉಪಾಸಕರು ಇದ್ದಾರೆ. ಮಹಾದೇವ, ಶಂಕರ, ಶಶಿಶೇಖರ, ತ್ರಿನೇತ್ರ, ಪಂಚವಕ್ತ್ರ, ಶೂಲಪಾಣಿ, ವೃಷಭಧ್ವಜ, ತ್ರ್ಯಂಬಕ, ಕಪರ್ದಿ, ಗೌರೀದೇಹಾರ್ಧಧಾರಿ ಮುಂತಾದ ಹೆಸರುಗಳಿಂದ ಭಗವಾನ್ ಶಿವನು ವೇದಗಳಲ್ಲಿ ವಿಖ್ಯಾತನಾಗಿದ್ದಾನೆ. ಅವನು ಸದಾ ಕೈಲಾಸ ಪರ್ವತದಲ್ಲಿ ನೆಲೆಸಿರುವನು. ಅವನಲ್ಲಿ ಎಲ್ಲ ಶಕ್ತಿಗಳು ತುಂಬಿವೆ. ಭೂತಗಣಗಳು ಅವನ ಸುತ್ತಲೂ ನೆರೆದಿವೆ. ಅವನು ದಕ್ಷನ ಯಜ್ಞವನ್ನು ಧ್ವಂಸ ಮಾಡಿರುವನು. ಮಹಾನುಭಾವರೇ, ಹೀಗೆಯೇ ಅನೇಕ ವೇದಜ್ಞ ಪುರುಷರು ಪ್ರತಿದಿನ ತ್ರಿಕಾಲಗಳಲ್ಲಿ ಬಗೆ ಬಗೆಯ ಸ್ತೋತ್ರಗಳನ್ನು ಪಠಿಸುತ್ತಾ ಅವುಗಳಿಂದ ಸೂರ್ಯನ ಉಪಾಸನೆಯನ್ನು ಮಾಡ್ತಾರೆ. ಸಮಸ್ತ ವೇದಗಳಲ್ಲಿ ಸೂರ್ಯನ ಉಪಾಸನೆಯನ್ನೇ ಉತ್ತಮವಾಗಿದೆ ಎಂದು ತಿಳಿಯುತ್ತಾರೆ. ಅವನನ್ನೇ ಪರಮಾತ್ಮ ಎಂದು ಹೇಳುವರು. ಹಾಗೆಯೇ ಕೆಲವು ವೇದಜ್ಞರು ವೇದಗಳಲ್ಲಿ ಎಲ್ಲೆಡೆ ಅಗ್ನಿಯ ಉಪಾಸನೆಯನ್ನೇ ಹೇಳಲಾಗಿದೆ ಎಂದು ಹೇಳ್ತಾರೆ. ಇವರಲ್ಲದೆ ಇತರ ಜನರು ಇಂದ್ರ ಮತ್ತು ವರುಣರನ್ನು ಪೂಜ್ಯರೆಂದು ತಿಳಿಯುತ್ತಾರೆ. ಗಂಗೆಯು ಒಂದೇಯಾಗಿದ್ದು ಧಾರೆಗಳಾಗಿ ಬೇರೆ ಬೇರೆಯಾಗಿ ಹರಿಯುವಳು. ಹಾಗೆಯೇ ಒಬ್ಬನೇ ಭಗವಾನ್ ವಿಷ್ಣುವು ದೇವತೆಗಳಲ್ಲಿ ವಿರಾಜಮಾನನಾಗಿದ್ದಾನೆ ಎಂದು ಮಹರ್ಷಿಗಳ ಮಾತಾಗಿದೆ. ಪ್ರತ್ಯಕ್ಷ, ಅನುಮಾನ ಮತ್ತು ಶಬ್ದ ಈ ಮೂರೂ ಪ್ರಮಾಣಗಳನ್ನೇ ಪ್ರಕಾಂಡ ಪಂಡಿತರು ಸಿದ್ಧ ಮಾಡಿದ್ದಾರೆ. ನೈಯಾಯಿಕರು ಸಿದ್ಧಾಂತದಲ್ಲಿ ಉಪಮಾನವನ್ನು ಒಪ್ಪಿ 4 ಪ್ರಮಾಣಗಳೆಂದು ಹೇಳಲಾಗಿದೆ. ಮೀಮಾಂಸಕರು ಅರ್ಥಾಪತ್ತಿ ಸೇರಿ 5 ಪ್ರಮಾಣಗಳನ್ನು ಒಪ್ಪಿದ್ದಾರೆ. ಪುರಾಣವೇತ್ತರಾದ ಜ್ಞಾನಿಗಳು 7 ಪ್ರಮಾಣಗಳನ್ನು ತಿಳಿಸುತ್ತಾರೆ. ಈ ಎಲ್ಲ ಪ್ರಮಾಣಗಳಿಂದಲೂ ತಿಳಿಯಲಾರದವನೇ ಪರಬ್ರಹ್ಮ ಪರಮಾತ್ಮನಾಗಿರುವನು. ಈ ವಿಷಯಗಳಲ್ಲಿ ಶಾಸ್ತ್ರ, ಬುದ್ಧಿ ಹಾಗೂ ನಿಶ್ಚಯಾತ್ಮಿಕ ಯುಕ್ತಿಗಳಿಂದ ಪದೇ ಪದೇ ವಿಚಾರ ಮಾಡಿ ಅನುಮಾನ ಮಾಡಿಕೊಳ್ಳಬೇಕು. ವಿಜ್ಞ ಪುರುಷರು ಯಾವುದರ ಪ್ರತ್ಯಕ್ಷ ಜ್ಞಾನವಾಗಿದೆಯೋ ಅದನ್ನು ಕೂಡ ಅನುಮಾನದಿಂದಲೇ ವಿಚಾರ ಮಾಡಬೇಕು. ಶಿಷ್ಟ ಮಾರ್ಗವನ್ನು ಅನುಸರಿಸುವವರು ಕೂಡ ನಿರಂತರ ದೃಷ್ಟಾಂತದಿಂದಲೇ ಕಾರ್ಯವನ್ನು ಮಾಡಿಕೊಳ್ಳುವರು. ಬ್ರಹ್ಮನಲ್ಲಿ ಸೃಷ್ಟಿ ಮಾಡುವ ಶಕ್ತಿ ಇದೆ. ವಿಷ್ಣು ಪಾಲಿಸಲು ಸಮರ್ಥನಾಗಿದ್ದಾನೆ ಹಾಗೂ ಶಂಕರನು ಸಂಹಾರ ಮಾಡುವುದರಲ್ಲಿ ಕುಶಲನಾಗಿರುವನು ಎಂದು ವಿದ್ವಾನ್ ಪುರುಷರು ಮತ್ತು ಪುರಾಣಗಳು ಘೋಷಿಸಿವೆ. ಸೂರ್ಯನು ಜಗತ್ತಿಗೆ ಪ್ರಕಾಶವನ್ನು ಕೊಡುವವನು. ಶೇಷ ಮತ್ತು ಕಚ್ಚಪರು ಪೃಥ್ವಿಯನ್ನು ಧರಿಸಿಕೊಂಡಿರುವರು. ಅಗ್ನಿಯಲ್ಲಿ ಸುಡುವ ಮತ್ತು ಪವನದಲ್ಲಿ ಅಲ್ಲಾಡಿಸುವ ಶಕ್ತಿ ಇದೆ. ಎಲ್ಲರಲ್ಲಿ ವಿರಾಜಿಸುವ ಶಕ್ತಿಯೇ ಆದ್ಯಾಶಕ್ತಿಯಾಗಿದೆ. ಆಕೆಯ ಪ್ರಭಾವದಿಂದಲೇ ಶಿವನು ಶಿವತ್ವವನ್ನು ಪಡೆದಿರುವನು. ಆ ಶಕ್ತಿಯ ಕೃಪೆಯಿಲ್ಲದವನು ಶಕ್ತಿಹೀನನಾಗುತ್ತಾನೆ. ಜ್ಞಾನಿಗಳು ಅವನನ್ನು ಅಸಮರ್ಥನೆಂದು ಹೇಳುವರು. ಎಲ್ಲರಲ್ಲಿ ವ್ಯಾಪನಾಗಿರುವ ಆದ್ಯಾಶಕ್ತಿಯನ್ನೇ ಬ್ರಹ್ಮ ಎಂಬ ಹೆಸರಿನಿಂದ ನಿರೂಪಿಸಲಾಗಿದೆ. ಆದ್ದರಿಂದ ವಿದ್ವಾಂಸರು ಚೆನ್ನಾಗಿ ವಿಚಾರ ಮಾಡಿ ಸದಾ ಅದೇ ಶಕ್ತಿಯನ್ನು ಉಪಾಸನೆ ಮಾಡಬೇಕು. ವಿಷ್ಣುವಿನಲ್ಲಿ ಸಾತ್ವಿಕ ಶಕ್ತಿ ವ್ಯಾಪ್ತವಾಗಿದೆ. ಒಂದು ವೇಳೆ ಅದು ಅವನಿಂದ ಬೇರ್ಪಟ್ಟರೆ ವಿಷ್ಣು ಏನನ್ನೂ ಮಾಡಲಾರನು.
ಬ್ರಹ್ಮನಲ್ಲಿರುವ ರಾಜಸಿ ಶಕ್ತಿ ಇಲ್ಲದಿದ್ದರೆ ಅವನು ಸೃಷ್ಟಿ ಕಾರ್ಯದಲ್ಲಿ ಅಯೋಗ್ಯನೆನಿಸುವನು. ಶಿವನಲ್ಲಿ ತಾಮಸಿ ಶಕ್ತಿಯ ಪ್ರಭಾವದಿಂದಲೇ ಅವನು ಸಂಹಾರ ಲೀಲೆಯನ್ನು ಮಾಡುವನು. ಮನಪೂರ್ವಕವಾಗಿ ಹೀಗೆ ಪದೇ ಪದೇ ವಿಚಾರ ಮಾಡಿ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಅದೇ ಆದ್ಯಾಶಕ್ತಿಯು ಈ ಅಖಿಲ ಬ್ರಹ್ಮಾಂಡವನ್ನು ಉತ್ಪನ್ನ ಮಾಡಿ ಅದನ್ನು ಪಾಲಿಸುತ್ತಲೂ ಇರುವಳು. ಅವಳೇ ಇಚ್ಛೆಯುಂಟಾದಾಗ ಈ ಚರಾಚರ ಜಗತ್ತಿನ ಸಂಹಾರವನ್ನು ಮಾಡಲು ಸಂಲಗ್ನಳಾಗುತ್ತಾಳೆ. ಬ್ರಹ್ಮ, ವಿಷ್ಣು, ಶಂಕರ, ಇಂದ್ರ, ಅಗ್ನಿ ಮತ್ತು ವಾಯು ಇವರೆಲ್ಲರೂ ಯಾವ ರೀತಿಯಿಂದಲೂ ಸ್ವತಂತ್ರರಾಗಿ ತಮ್ಮ ತಮ್ಮ ಕಾರ್ಯವನ್ನು ನೆರವೇರಿಸಲಾರರು. ಆದರೆ ಆದ್ಯಾಶಕ್ತಿಯು ಇವರಿಗೆ ಸಹಯೋಗ ಕೊಟ್ಟಾಗ ಇವರು ತಮ್ಮ ಕಾರ್ಯಗಳಲ್ಲಿ ಸಫಲರಾಗ್ತಾರೆ. ಆದ್ದರಿಂದ ಈ ಕಾರ್ಯ ಕಾರಣಗಳಿಂದಲೂ ಆ ಶಕ್ತಿಯೇ ಸರ್ವೋಪರಿಯಾಗಿದ್ದಾಳೆಂದು ಪ್ರತ್ಯಕ್ಷವಾಗಿ ಸಿದ್ಧವಾಗುತ್ತದೆ. ವಿದ್ವಾಂಸರು ಆ ಶಕ್ತಿಯ ವಿಷಯದಲ್ಲಿ ಸಗುಣ ಮತ್ತು ನಿರ್ಗುಣ ಎಂಬ ಎರಡು ಪ್ರಕಾರದ ಕಲ್ಪನೆ ಮಾಡುವರು. ಭೋಗವನ್ನು ಇಚ್ಛಿಸುವವರು ಸಗುಣದ ಉಪಾಸನೆ ಮಾಡುತ್ತಾರೆ. ವಿರಾಗಿಗಳು ನಿರ್ಗುಣವನ್ನು ಉಪಾಸಿಸುತ್ತಾರೆ. ಶಾಂತ ಸ್ವರೂಪಳಾದ ಆಕೆಯು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷದ ಸ್ವಾಮಿನಿಯಾಗಿದ್ದಾಳೆ. ವಿಧಿವತ್ತಾಗಿ ಆಕೆಯ ಉಪಾಸನೆ ಮಾಡಿದಾಗ ಎಲ್ಲ ಮನೋರಥಗಳು ಈಡೇರುತ್ತವೆ. ಆ ಆದ್ಯಾಶಕ್ತಿಯು ಪರಬ್ರಹ್ಮ ಸ್ವರೂಪಳು ಹಾಗೂ ಸನಾತನೀಯಾಗಿರುವಳು, ಶಾಶ್ವತವಾಗಿ ಆಗಿರುವಳು. ಆದ್ದರಿಂದ ಮುನಿಗಳಿರ, ವಿವೇಕಿ ಪುರುಷರು ಸಂದೇಹರಹಿತರಾಗಿ ಆ ಶಕ್ತಿಯನ್ನು ಉಪಾಸಿಸಬೇಕು. ಸಮಸ್ತ ಶಾಸ್ತ್ರಗಳು ಇದೇ ಮಾತನ್ನು ನಿಶ್ಚಯಿಸಿವೆ. ಶಕ್ತಿಹೀನ ಪುರುಷನು ಚೇಷ್ಟಾರಹಿತನಾಗುತ್ತಾನೆ. ಇದಾದರೂ ಪ್ರತ್ಯಕ್ಷವಾಗಿ ಕಂಡುಬರುತ್ತದೆ. ಆದ್ದರಿಂದ ಸಂಪೂರ್ಣ ಜಗತ್ತಿನಲ್ಲಿ ಶಕ್ತಿಯನ್ನೇ ಸರ್ವೋಪರಿ ಎಂದು ತಿಳಿಯಬೇಕು. ಇಲ್ಲಿಗೆ ಶ್ರೀಮದ್ ದೇವಿ ಭಾಗವತದ ಪ್ರಥಮ ಸ್ಕಂದದ ಅಧ್ಯಾಯ 6, 7 ಮತ್ತು 8 ಇಲ್ಲಿ ಸಂಪನ್ನವಾಗುತ್ತದೆ. ಇದೆಲ್ಲವನ್ನು ದೇವಿಯ ಚರಣಕಮಲಗಳಿಗೆ ಅರ್ಪಿಸೋಣ. ನಮಸ್ಕಾರ.